ಇಡೀ ದಿನ ಕೆಲಸ ಕಾರ್ಯ ಏನೂ ಇಲ್ಲ, ಸುಮ್ಮನೆ ಕುಳಿತು ಬಿಟ್ಟಿ ಆಹಾರ ಸೇವಿಸ್ತಾ ಇರ್ತೀಯ. ತಿನ್ನುವಾಗ ಯಾರದೇ ಹಂಗಿಲ್ಲದೆ ತಿನ್ನುತ್ತಿದ್ದೇನೆ ಅನ್ನಿಸುವಷ್ಟಾದ್ರೂ ಕೆಲಸ ಮಾಡು ಎಂದು ದಿನೇಶ್ ಅವರ ಸೊಸೆ ಅವರ ಕೈಯಿಂದ ಆಹಾರವನ್ನು ಕಿತ್ತು ಎಳೆಯುತ್ತಾ ಹೇಳಿದಳು. ಮೊದಲು ಪಾತ್ರೆ ತೊಳಿ, ನಂತರ ಊಟ. ದಿನೇಶ್ ಅವರು ಕಂಗಾಲಾದ ಕಣ್ಣುಗಳಿಂದ ತಮ್ಮ ಸೊಸೆಯನ್ನು ನೋಡುತ್ತಾ ಹೇಳಿದರು. ಮಗಳೇ, ನಾನು ನಿನ್ನೆ ರಾತ್ರಿಯೂ ಏನೂ ತಿಂದಿಲ್ಲ. ನನ್ನ ಆರೋಗ್ಯ ಹದಗೆಟ್ಟಿದೆ. ಆದ್ರಿಂದ ತುಂಬಾ ಹಸಿವಾಗ್ತಿದೆ. ಸ್ವಲ್ಪ ತಿಂದ ನಂತರ ಎಲ್ಲಾ ಕೆಲಸವನ್ನು ಮಾಡುತ್ತೇನೆ. ಅಷ್ಟರಲ್ಲಿ ಅವರ ಸೊಸೆಯು ಕಿರುಚಾಡಲು ಪ್ರಾರಂಭಿಸಿದಳು. ನಾನೇನು ನಿನ್ನ ಹಾಗೆ ಸುಮ್ಮನೆ ಕುಳಿತಿರುವುದಿಲ್ಲ. ದೇವರು ಕಣ್ಣು ನೀಡಿದ್ದಾನಲ್ವಾ, ನೀನೇ ನೋಡು ಮನೆಯಲ್ಲಿ ಎಷ್ಟು ಕೆಲಸಗಳು ಬಾಕಿ ಬಿದ್ದಿವೆ ಅಂತ. ಮೊದಲು ಎಲ್ಲಾ ಕೆಲಸವನ್ನು ಮುಗಿಸು, ನಂತರ ತಿನ್ನುವುದರ ಬಗ್ಗೆ ಯೋಚಿಸು. ಇಷ್ಟು ಹೇಳಿ ಅವಳು ತನ್ನ ಕೋಣೆಯಿಂದ ಪರ್ಸು ಮತ್ತು ದುಡ್ಡು ತೆಗೆದುಕೊಂಡು ಪಿಸುಗುಡುತ್ತಾ ಮನೆಯಿಂದ ಹೊರಗಡೆ ಹೊರಟಳು. ಇಡೀ ದಿನ ಮಾಡಲು ಕೆಲಸ ಏನೂ ಇಲ್ಲ, ಆದರೆ ತಿನ್ನಲು ಪ್ರತಿ ಹೊತ್ತು ತಯಾರಾಗಿರ್ತಾರೆ. ರೋಹಿಣಿಯು ಹೊರಟ ನಂತರ ದಿನೇಶ್ ಅವರು ಮನೆಯನ್ನು ಗುಡಿಸಿ ಪಾತ್ರೆಯನ್ನು ತೊಳೆದು ನಂತರ ಬಟ್ಟೆಯನ್ನು ಒಗೆದು ಹಾಕಿದ್ರು. ಅವರಿಗೆ ಎಷ್ಟೊಂದು ಹಸಿವಾಗಿತ್ತೆಂದರೆ ಸಹಿಸಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಸೊಸೆ ಮನೆಗೆ ಮರಳುವಷ್ಟರಲ್ಲಿ ಎಲ್ಲಾ ಕೆಲಸಗಳನ್ನು ಮುಗಿಸಬೇಕಿತ್ತು. ಈಗ ಸ್ವಲ್ಪ ತಿನ್ನುತ್ತೇನೆ, ಮೊದಲು ಕೆಲಸವನ್ನೆಲ್ಲ ಮುಗಿಸಿ ನಂತರ ಆಹಾರ ಸೇವಿಸಿದೆ ಎಂದು ಹೇಳಿದ್ರಾಯಿತು ಎಂದು ಯೋಚಿಸುತ್ತಾ ಒದ್ದೆಯಾದ ಬಟ್ಟೆಯೊಂದಿಗೆ ಅಡುಗೆ ಕೋಣೆಗೆ ಹೋದ್ರು. ಆದರೆ ಅಡುಗೆ ಕೋಣೆಯಲ್ಲಿ ತಿನ್ನಲು ಏನೂ ಇರಲಿಲ್ಲ. ದಿನೇಶ್ ಅವರ ಕೈಯಿಂದ ಕಿತ್ತುಕೊಂಡ ರೊಟ್ಟಿಯನ್ನು ಅವಳು ನಾಯಿಗೆ ತಿನ್ನಲು ಹಾಕಿ ಹೋಗಿದ್ದಳು. ದಿನೇಶ್ ಅವರಿಗೆ ತುಂಬಾ ಹಸಿವಾಗಿತ್ತು. ಅವರು ಅಡುಗೆ ಕೋಣೆಯಲ್ಲಿ ಹುಡುಕಿದಾಗ ಅವರಿಗೆ ಬಿಸ್ಕೆಟ್ ಸಿಕ್ಕಿತು. ಒಂದೆರಡು ಬಿಸ್ಕೆಟ್ಗಳು ಕಟ್ಟಿಡಲಾಗಿತ್ತು. ಅದನ್ನು ತೆರೆದು ನೋಡಿದಾಗ ಅದು ಪೂರ್ತಿಯಾಗಿ ಹಾಳಾಗಿತ್ತು. ಮಾತ್ರವಲ್ಲದೆ ಕೆಟ್ಟ ವಾಸನೆ ಬರುತ್ತಿತ್ತು. ಆದರೆ ಅವರಿಗೆ ಹಸಿವಿನ ಮುಂದೆ ಏನೂ ಕಾಣಲಿಲ್ಲ. ಅವರು ಅದೇ ಎರಡು ಬಿಸ್ಕೆಟ್ಗಳನ್ನು ತಿಂದು ನೀರು ಕುಡಿದು ಮತ್ತೆ ಮನೆ ಕೆಲಸದಲ್ಲಿ ತೊಡಗಿದರು. ಮನೆಯ ಎಲ್ಲಾ ಕೆಲಸಗಳನ್ನು ಮುಗಿಸಿ ಬಟ್ಟೆಗಳನ್ನು ಒಣಗಿಸಿ ಕೋಣೆಯೊಳಗೆ ಹೋಗಿ ಕುಳಿತುಕೊಳ್ಳುವಷ್ಟರಲ್ಲಿ ಅವರ ಸೊಸೆ ಬಂದಳು ಮತ್ತು ಮಾವನ ಮೇಲೆ ಜಡಿಯಲು ಪ್ರಾರಂಭಿಸಿದಳು. ಹಂಗಿನ ಅನ್ನ ತಿನ್ನುವುದಲ್ಲದೆ ಕಳ್ಳತನದ ಅಭ್ಯಾಸವೂ ಆಗ್ಬಿಟ್ಟಿದೆ ಎಂದಳು. ದಿನೇಶ್ ಅವರಿಗೆ ಏನೂ ಅರ್ಥವಾಗ್ಲಿಲ್ಲ. ಅವರು ಸೊಸೆಯಲ್ಲಿ, ನೀನೇನು ಹೇಳುತ್ತಿರುವೆ? ಕಳ್ಳತನ ಅದು ನಾನು ಎಂದು ಕೇಳಿದರು. ಆಹಾ, ನೋಡು, ನನ್ನ ಹಣಕದು ಎಷ್ಟು ಒಳ್ಳೆಯವನಂತೆ ನಟಿಸ್ತಿದ್ಯಾ. ಇರು ಮುದುಕ, ಇವತ್ತು ನಿನ್ಗೆ ಪಾಠ ಕಲಿಸ್ತೇನೆ. ದಿನೇಶ್ ಅವರು ಭಯದಿಂದ, ಸೊಸೆ ನಾನು ಮಾಡಿದ್ದಾದ್ರೂ ಏನು, ಯಾವ ಹಣ ಎಂದು ಕೇಳಿದ್ರು. ಅಷ್ಟರಲ್ಲಿ ಅವಳು, ನೀನು ನನ್ನ ಪರ್ಸ್ನಿಂದ ತೆಗೆದ ಅದೇ ಹಣ, ಪೂರ್ತಿ ಐನೂರು ರೂಪಾಯಿ ಇತ್ತು. ಒಂದು ವೇಳೆ ನೀನು ಹಣ ಕೊಡದಿದ್ರೆ ಒಂದು ತುತ್ತು ಅನ್ನ ಸಹ ನಿನಗೆ ಕೊಡುವುದಿಲ್ಲ. ಇಷ್ಟು ಹೇಳಿ ಅವಳ ಕೋಣೆಯೆಡೆಗೆ ನಡೆದಳು ಮತ್ತು ದಿನೇಶ್ ಅವರು ಕಣ್ಣೀರಿನೊಂದಿಗೆ ಅಲ್ಲೇ ನಿಂತು ಬಿಟ್ಟರು. ಸ್ವಲ್ಪ ಸಮಯದ ನಂತರ ತಮ್ಮ ಕೋಣೆಗೆ ಹೋಗಿ ತಮ್ಮ ಪತ್ನಿಯ ಫೋಟೋ ನೋಡಿ ಅವರಿಗೆ ತಮ್ಮ ದುಃಖವನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಹಿಂದಿನ ದಿನದ ನೆನಪುಗಳಲ್ಲಿ ಕಳೆದು ಹೋದ ಅವರ ಕಣ್ಣಿನಿಂದ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಅವರು ತಮ್ಮ ಪತ್ನಿಯ ಫೋಟೋವನ್ನು ಸವರುತ್ತಾ, ಸುಮಿತ್ರಾ, ನೀನು ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಯಾಕೆ ಹೋದೆ? ನಾನು ಯಾರಿಗಾಗಿ ಬದುಕಲಿ? ನನಗೆ ಜೀವಿಸಲು ಯಾವುದೇ ಒಂದು ಕಾರಣವೂ ಇಲ್ಲಿ ಕಾಣಿಸ್ತಿಲ್ಲ.
ಆ ಈಶ್ವರನು ನನ್ನನ್ನು ನಿನ್ನ ಬಳಿಗೆ ಕರೆಯಲಿ ಎಂದೆನಿಸುತ್ತಿದೆ ಎಂದು ಹೇಳುತ್ತಾ ತಮ್ಮ ಪತ್ನಿಯ ಫೋಟೋವನ್ನು ತಮ್ಮ ಎದೆಗೆ ಅಪ್ಪಿಕೊಂಡು ಅಳುತ್ತಾ ಅಲ್ಲೇ ನಿದ್ದೆಗೆ ಜಾರಿದರು. ಅವರು ಕಣ್ಣು ತೆರೆಯುವಾಗ ಆಗ್ಲೇ ಸಂಜೆಯಾಗಿತ್ತು. ಆದರೆ ತಿನ್ನಲು ಇನ್ನೂ ಸೊಸೆ ಏನನ್ನೂ ರೆಡಿ ಮಾಡಿರಲಿಲ್ಲ. ಅವರು ಊಟ ಮಾಡದೆ ಈಗಾಗಲೇ ಇಪ್ಪತ್ತ ನಾಲ್ಕು ಗಂಟೆ ಕಳೆದು ಹೋಗಿತ್ತು. ಅವರು ಹೊರಗಡೆ ಬಂದು ನೋಡಿದ್ರೆ ಸೊಸೆ ಆಹಾರ ತಯಾರಿಸಿಟ್ಟಿದ್ದಳು. ಅವರು ತಿನ್ನಲು ಕೇಳಿದಾಗ ಅವಳು ಕೊಡಲು ನಿರಾಕರಿಸಿದಳು. ಅಲ್ಲದೆ ನನ್ನ ಹಣ ಹಿಂದಿರುಗಿಸುವವರೆಗೆ ಏನನ್ನೂ ಕೊಡಲಾರೆ ಎಂದು ಹೇಳಿದಳು. ದಿನೇಶ್ ಅವರು ಹೇಳಿದ್ರು, ಸೊಸೆ, ಆ ಹಣ ನಾನು ತೆಗೆದಿಲ್ಲ. ಆದರೆ ಅವಳು ಏನನ್ನೂ ಕೇಳಲು ತಯಾರಾಗಿರ್ಲಿಲ್ಲ ಮತ್ತು ಅಲ್ಲಿಂದ ಎದ್ದು ಹೊರಟು ಹೋದಳು. ಕೆಲವೊಮ್ಮೆ ಅವರು ಯೋಚಿಸುತ್ತಿದ್ದರು, ಇದನ್ನೆಲ್ಲ ನಾನು ನನ್ನ ಮಗನಿಗೆ ವಿವೇಕನಿಗೆ ಹೇಳುತ್ತೇನೆ ಎಂದು. ಆದರೆ ಇದೆಲ್ಲವನ್ನು ವಿವೇಕನಿಗೆ ಹೇಳಿದ್ರೆ ಅವನು ಏನು ಮಾಡುವನು ಎಂದು ಗಾಬರಿಯೂ ಇತ್ತು. ನನ್ನದೇನು, ಇನ್ನು ಕೆಲವೇ ದಿನ, ಈಶ್ವರನು ಯಾವಾಗ ಕರೆಯುತ್ತಾನೋ ಎಂದು ಗೊತ್ತಿಲ್ಲ ಎಂದುಕೊಂಡು ಸುಮ್ಮನಾಗುತ್ತಿದ್ದರು. ಅದಲ್ಲದೆ ನಾನು ನನ್ನ ಮಗನ ಸಂಸಾರವನ್ನು ಹೇಗೆ ಒಡೆಯಲಿ ಎಂದುಕೊಳ್ಳುತ್ತಿದ್ದರು. ರಾತ್ರಿಯಾಯಿತು. ಮಗ ಮನೆಗೆ ಬಂದ. ತಂದೆಯನ್ನು ನೋಡಿ, ಅಪ್ಪ ಏನಾಯ್ತು? ನಿಮ್ಗೆ ಆರೋಗ್ಯ ಚೆನ್ನಾಗಿದೆ ಅಲ್ವಾ? ತುಂಬಾ ಕಂಗಾಲಾಗಿ ಕಾಣಿಸ್ತಿದ್ದೀರಲ್ವಾ? ನಿಮ್ಮ ಮುಖ ಬಾಡಿ ಹೋಗಿದೆ ಎಂದನು. ದಿನೇಶ್ ರವರು, ಮಗ ಅದು ಮಗ ಅದು ನಿನ್ನೆ ರಾತ್ರಿಯಿಂದ ಎಂದು ಹೇಳಲು ಪ್ರಾರಂಭಿಸುವಷ್ಟರಲ್ಲಿ ಸೊಸೆ ಬಂದಳು. ಅರೆ, ನೀವು ಬಂದ್ರಾ? ಅಪ್ಪನ ಬಗ್ಗೆ ನೀವು ಚಿಂತೆ ಮಾಡದಿರಿ, ನಾನಿದ್ದೇನಲ್ವಾ ಎಂದಳು. ದಿನೇಶ್ ಅವರು ಹಸಿವಿನ ಕಾರಣದಿಂದ ತಮ್ಮ ಮಗನಿಗೆ ಏನೂ ಹೇಳಲಿಲ್ಲ. ಮಗ, ನಾನು ಚೆನ್ನಾಗಿದ್ದೇನೆ, ನೀನು ಹೋಗು, ಊಟ ಮಾಡಿ ವಿಶ್ರಾಂತಿ ತೆಗೆದುಕೋ, ನಾನು ಮಲಗುತ್ತೇನೆ ಎಂದರು. ಇದಕ್ಕೆ ಏನು ಹೇಳುವುದಕ್ಕೂ ಮುಂಚೆ ರೋಹಿಣಿಯು, ನೀವು ಕೈಕಾಲು ತೊಳೆದುಕೊಂಡು ಬನ್ನಿ, ನಾನು ಆಹಾರ ಬಡಿಸ್ತೇನೆ ಎಂದಳು. ವಿವೇಕನು ಕೈಕಾಲು ತೊಳೆದು ಬಂದು ಆಹಾರ ಸೇವಿಸಲು ಕುಳಿತ ಮತ್ತು ಹೆಂಡತಿಯನ್ನು ಕೇಳಿದನು, ಅಪ್ಪನ ಆರೋಗ್ಯ ಚೆನ್ನಾಗಿಲ್ಲವೇ? ಅದಕ್ಕೆ ರೋಹಿಣಿ, ಇಲ್ವೇ, ಸಂಜೆಯಷ್ಟೇ ಮಕ್ಕಳೊಂದಿಗೆ ಪಾರ್ಕಿಗೆ ಹೋಗಿ ಬಂದಿದ್ದಾರೆ, ಸ್ವಲ್ಪ ಆಚೆ ಈಚೆ ಓಡಿರಬಹುದು, ಹಾಗಾಗಿ ದಣಿವಾಗಿದೆ ಎಂದಳು. ವಿವೇಕ್ ಅದಕ್ಕೆ ಅಪ್ಪ ಊಟ ಮಾಡಿದ್ದಾರಾ? ಅವಳು ಗಂಟಲು ಕೆರೆಸಿಕೊಂಡು, ಸಂಜೆ ಊಟದ ನಂತರವೇ ಅವರು ಪಾರ್ಕಿಗೆ ಹೋಗಿ ಬಂದಿದ್ದಾರೆ, ಈಗ ಅವರು ತಿಂದು ಕುಡಿದು ಆರಾಮವಾಗಿ ನಿದ್ದೆ ಮಾಡ್ತಿದ್ದಾರೆ ಎಂದಳು. ಅಲ್ಲಿ ಕೋಣೆಯಲ್ಲಿ ಹಸಿವೆಯಿಂದ ದಿನೇಶ್ ಅವರ ಪರಿಸ್ಥಿತಿ ಕಂಗಾಲಾಗಿತ್ತು. ಆಗ್ಲೇ ಅವರಿಗೆ ತನ್ನ ಪತ್ನಿ ತಮ್ಮ ಮಗನಿಗೆ ಹೇಳುತ್ತಿದ್ದ ಬಡ ಮಕ್ಕಳ ಕಥೆಯು ನೆನಪಾಯಿತು. ಅವರ ಬಳಿ ತಿನ್ನಲು ಒಂದು ತುತ್ತು ಅನ್ನವೂ ಇಲ್ಲದಾಗ ಆ ಮಕ್ಕಳು ತಮ್ಮ ಹೊಟ್ಟೆಗೆ ಬಿಗಿಯಾಗಿ ಬಟ್ಟೆಯನ್ನು ಕಟ್ಟಿಕೊಂಡು ನಿದ್ದೆ ಮಾಡುತ್ತಿದ್ದರು. ಇದರಿಂದ ಅವರಿಗೆ ಹಸಿವಾಗುತ್ತಿರಲಿಲ್ಲ. ದಿನೇಶ್ ಅವರು ಸಹ ತಮ್ಮ ಹೊಟ್ಟೆಗೆ ಬಿಗಿಯಾಗಿ ಒಂದು ಬಟ್ಟೆಯನ್ನು ಕಟ್ಟಿಕೊಂಡು ಮಲಗಿದರು. ಬೆಳಗ್ಗೆ ಎಚ್ಚರಗೊಂಡಾಗ ಅವರಿಂದ ಏಳಲು ಸಾಧ್ಯ ಸಹ ಆಗಲಿಲ್ಲ. ನಿಶಕ್ತಿಯಿಂದ ತಲೆ ಸಹ ತಿರುಗ್ತಿತ್ತು. ಆದರೂ ಹೇಗಾದರೂ ಎದ್ದು ನಿಂತು ಮನೆಗೆಲಸದಲ್ಲಿ ತೊಡಗಿದರು. ವಿವೇಕನಿಗೆ ಇವತ್ತು ಯಾವುದೋ ಒಂದು ಮೀಟಿಂಗ್ಗೆ ಹೋಗಬೇಕಾಗಿತ್ತು. ಅದರಿಂದ ಅವನು ಬೇಗನೆ ಎದ್ದಿದ್ದ. ದಿನೇಶ್ ಅವರು ಕೆಲಸ ಮಾಡುತ್ತಿದ್ದದನ್ನು ಕಂಡು, ಅಪ್ಪ ನೀವೇಕೆ ಇದನ್ನೆಲ್ಲ ಮಾಡ್ತಿದ್ದೀರಿ? ನೀವು ಬಿಡಿ, ರೋಹಿಣಿ ಇದ್ದಾಳಲ್ಲ, ಅವಳು ಎಲ್ಲವೂ ಮಾಡ್ತಾಳೆ. ಗಂಡನ ಮುಂದೆ ಅವಳಿಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ರೋಹಿಣಿ, ಹೌದು ಅಪ್ಪ, ನೀವು ಮಾಡಬೇಡಿ, ನಾನು ಮಾಡುತ್ತೇನೆ ಎಂದಳು. ಮತ್ತು ದಿನೇಶ್ ಅವರ ಬಳಿಗೆ ಬಂದು ಮೆಲ್ಲನೆ, ಇನ್ನೂ ನಿನಗೆ ಬುದ್ಧಿ ಬಂದಿಲ್ವೇ? ಇವತ್ತು ಸಹ ಹಸಿವೆಯಿಂದ ಸಾಯ್ಬೇಕೆಂದುಕೊಂಡಿದ್ಯಾ ಎಂದಳು. ಅಷ್ಟರಲ್ಲಿ ವಿವೇಕನು, ಇಲ್ಲಿ ಕೇಳು, ಈ ಐನೂರು ರೂಪಾಯಿ ತೆಗೆದುಕೋ, ನಿನ್ನೆ ನನಗೆ ಅಗತ್ಯವಿತ್ತು.
ಆದ್ದರಿಂದ ನಿನ್ನ ಹಣ ತೆಗೆದುಕೊಂಡಿದ್ದೆ. ಇದನ್ನು ಕೇಳಿದ ದಿನೇಶ್ ಅವರು, ಕೇಳಿಸಿಕೊಂಡೆಯ ಸೊಸೆ, ನಾನು ನಿನ್ನೆ ಹೇಳಿಲಿಲ್ಲವೇ ನಾನು ಯಾವುದೇ ದುಡ್ಡು ತೆಗೆದುಕೊಳ್ಳಲಿಲ್ಲ ಅಂತ? ಅವಳು ಅವಳ ತಪ್ಪನ್ನು ಒಪ್ಪಿಕೊಳ್ಳಲು ತಯಾರಿಲ್ಲದೆ, ಆಯಿತು ಸರಿ, ತಿಂಡಿ ಮಾಡಿದ್ದೇನೆ, ಎಷ್ಟು ಬೇಕೋ ಅಷ್ಟು ತಿನ್ನು, ಒಂದೇ ದಿನದಲ್ಲಿ ಹೇಗೆ ಕ್ಷೀಣಿಸಿರುವೆ ಎಂದಳು. ಈ ಶೋಚನೀಯವಾದ ಜೀವನವನ್ನು ಕೇವಲ ತಮ್ಮ ಮಗನಿಗಾಗಿ ಬದುಕುತ್ತಿದ್ದರು. ಆದರೆ ದಿನೇ ದಿನೇ ಅವರ ಸಹನಾ ಶಕ್ತಿಯು ಕಡಿಮೆಯಾಗುತ್ತಾ ಬಂದಿತ್ತು. ರೋಹಿಣಿಯು ರೊಟ್ಟಿ ಮಾಡಿದ್ದಳು. ವಿವೇಕ್ ಹೇಳಿದ, ಅಪ್ಪ ನೀವು ತಿಂಡಿ ಮಾಡಿ, ರೋಹಿಣಿ ತುಂಬಾ ರುಚಿಯಾದ ರೊಟ್ಟಿ ಮಾಡಿದ್ದಾಳೆ. ರೋಹಿಣಿಯು ದಿನೇಶ್ರ ಕಡೆಗೆ ಬಿರುಸು ನೋಟದಿಂದ ನೋಡಿದಳು. ತಿನ್ನಲು ಬರುತ್ತಿದ್ದ ದಿನೇಶ್ ಅವರು ಅಲ್ಲೇ ನಿಂತು ಬಿಟ್ಟರು. ವಿವೇಕ್ ಹೇಳಿದ, ನೀವೇಕೆ ಅಲ್ಲೇ ನಿಂತು ಬಿಟ್ರಿ, ಬನ್ನಿ ಅಪ್ಪ. ದಿನೇಶ್ ಅವರು, ಇಲ್ಲ ಮಗನೇ, ನಿನ್ಗೆ ಆಫೀಸಿಗೆ ಹೋಗ್ಲಿಕ್ಕಿದೆ, ನನಗೇನು ಮನೆಯಲ್ಲೇ ಇರುತ್ತೇನೆ, ಮತ್ತೆ ತಿನ್ಬಹುದು. ವಿವೇಕನು ಹಠ ಮಾಡಿದಾಗ ಅವರು ಅಲ್ಲಿ ಕೂತು ತಿಂಡಿ ಮಾಡಿದರು. ವಿವೇಕ್ಗೆ ಹೊರಡಲು ತಡವಾಗಿದ್ದರಿಂದ ಮಧ್ಯಾಹ್ನದ ಊಟವನ್ನು ಬುತ್ತಿಯಲ್ಲಿ ಕಟ್ಟಿಕೊಂಡು ಅವನು ಹೊರಟ. ದಿನೇಶ್ ಅವರ ಬಟ್ಟಲಲ್ಲಿದ್ದ ರೊಟ್ಟಿಯನ್ನು ತೆಗೆದು ರಾತ್ರಿ ಮಿಕ್ಕಿದ ರೊಟ್ಟಿಯನ್ನು ಅವರ ಬಟ್ಟಲಿಗೆ ಹಾಕಿ, ಇದನ್ನು ತಿನ್ನು, ಕಸದ ಬುಟ್ಟಿಗೆ ಹಾಕುವುದಕ್ಕಿಂತ ನೀನು ತಿನ್ನಬಹುದು ಎಂದು ಹೇಳಿ ಒಳ್ಳೆಯ ರೊಟ್ಟಿಯನ್ನು ತೆಗೆದುಕೊಂಡು ಅವಳು ಹೊರಟಳು. ದಿನೇಶ್ ಅವರು ಕಣ್ಣಲ್ಲಿ ನೀರು ಬಂದು ಹೃದಯವನ್ನು ಭಾರವಾಗಿಸಿಕೊಂಡು ಅಲ್ಲೇ ಕುಳಿತರು. ಅವರಿಗೆ ಇನ್ನೂ ತಡೆಯಲು ಸಾಧ್ಯವಿರಲಿಲ್ಲ. ಕಣ್ಣೀರನ್ನು ಒರೆಸಿಕೊಂಡು ಅಲ್ಲಿದ್ದ ರೊಟ್ಟಿಯನ್ನು ಒಂದು ಕಾಗದದಲ್ಲಿ ಮಡಚಿಕೊಂಡು ಕೋಣೆಗೆ ಹೋದರು. ರೋಹಿಣಿಗೆ ಯಾವುದೇ ಅರಿವಿರಲಿಲ್ಲ. ಅವಳು ಸ್ನೇಹಿತರೊಂದಿಗೆ ಕಿಟ್ಟಿ ಪಾರ್ಟಿಗೆ ಹೊರಟಳು. ಅವಳು ಮನೆಗೆ ಮರಳುವಷ್ಟರಲ್ಲಿ ದಿನೇಶ್ ಅವರು ಮನೆ ಬಿಟ್ಟು ಹೋಗಿದ್ದರು. ಅವರಿಗೆ ಅವರು ಯಾರಿಗೂ ಏನೂ ಹೇಳಲಿಲ್ಲ. ಕೇವಲ ಅವರ ಪತ್ನಿಯ ಫೋಟೋವನ್ನು ತೆಗೆದುಕೊಂಡು ಮನೆಯಿಂದ ಹೊರಟರು. ರೋಹಿಣಿ ಮನೆ ತಲುಪಿ ಮನೆ ಗಲೀಜಾಗಿರುವುದನ್ನು ಕಂಡು ಕಿರುಚಲು ಪ್ರಾರಂಭಿಸಿದಳು. ಎಲ್ಲಿ ಸತ್ತಿರುವೆ ಮುದುಕ, ಮನೆ ಒಂದು ಸಣ್ಣ ಕೆಲಸ ಹೇಳಿದ್ರೂ ನಿನ್ನಿಂದ ಮಾಡಲು ಸಾಧ್ಯ ಇಲ್ಲ ಎಂದಳು. ಅವಳಿಗೆ ಏನೂ ಉತ್ತರ ಸಿಗದಿದ್ದಾಗ ಅವಳು ಮನೆಯಲ್ಲಿ ಹುಡುಕಿದಳು. ಆದರೆ ಅವಳಿಗೆ ಯಾರೂ ಕಾಣಲಿಲ್ಲ. ಅವಳು ಮುದುಕನಿಗೆ ಇಷ್ಟೊಂದು ಧೈರ್ಯ ಬಂದಿದೆ, ಹೇಳದೆ ಮನೆಯಿಂದ ಹೋಗಿದ್ದಾನೆ, ಬರ್ಲಿ ಸರಿಯಾಗಿ ಪಾಠ ಕಲಿಸ್ತೇನೆ ಅಂದುಕೊಂಡಳು. ಈಗ ಸಂಜೆಯಾಗುತ್ತಾ ಬಂತು ಮತ್ತು ವಿವೇಕನು ಮನೆಗೆ ಬರುವ ಸಮಯವಾಗುತ್ತಾ ಬಂತು. ಆದರೆ ಇಲ್ಲಿವರೆಗೂ ದಿನೇಶ್ ಅವರ ಯಾವುದೇ ಪತ್ತೆ ಇರಲಿಲ್ಲ. ಈಗ ರೋಹಿಣಿಗೆ ಭಯವಾಗಲು ಪ್ರಾರಂಭವಾಯಿತು. ವಿವೇಕ ಮನೆಗೆ ತಲುಪುವ ಮುಂಚೆ ದಿನೇಶ್ ಅವರು ಬಾರದಿದ್ದರೆ ವಿವೇಕ್ ಖಂಡಿತವಾಗಿಯೂ ಅಪ್ಪ ಎಲ್ಲಿ ಎಂದು ಕೇಳುವನು. ಆಗ ನಾನು ಏನೆಂದು ಉತ್ತರಿಸಲಿ? ಅವನು ಖಂಡಿತವಾಗಿಯೂ ನನ್ನ ಅಪ್ಪ ಎಲ್ಲಿ ಹೋದ್ರು ಮತ್ತು ಯಾಕೆ ಹೋದ್ರು, ಅವರಿಗೆ ಇಲ್ಲಿ ಏನು ಕೊರತೆಯಾಗಿತ್ತು ಎಂದು ಕೇಳುವನು. ಮತ್ತು ವಿವೇಕ್ ಇನ್ನೇನು ಯಾವುದೇ ಗಳಿಗೆಯಲ್ಲಿ ಮನೆಗೆ ತಲುಪಬಹುದು. ಅವನು ಮನೆಗೆ ತಲುಪಿದ ತಕ್ಷಣ ಮೊದಲು ಅಪ್ಪನೊಂದಿಗೆ ಮಾತನಾಡಲು ಕೋಣೆಗೆ ಹೋಗುವನು. ರೋಹಿಣಿಗೆ ಈ ವಿಷಯ ತುಂಬಾ ಚೆನ್ನಾಗಿಯೇ ಗೊತ್ತಿತ್ತು. ಇದರಿಂದ ಅವಳ ಮನಸ್ಸು ಇನ್ನೂ ಭಯಭೀತವಾಗಿತ್ತು. ಅವಳು ಯೋಚಿಸಿದಂತೆ ಆಯಿತು. ವಿವೇಕ್ ಆಫೀಸ್ನಿಂದ ಬಂದ ತಕ್ಷಣ ನೇರವಾಗಿ ಅಪ್ಪನ ಬಳಿ ಮಾತನಾಡಲು ಹೋದ. ಹೊರಗಡೆ ಎಲ್ಲೂ ಕಾಣದಾದಾಗ ನೇರವಾಗಿ ಅಪ್ಪನ ಕೋಣೆಗೆ ಹೊರಟು ಹೋದ. ಆದರೆ ದಿನೇಶ್ ಅವರು ಅಲ್ಲಿಯೂ ಇರಲಿಲ್ಲ. ಅವನು ರೋಹಿಣಿಯ ಬಳಿ ಕೇಳುತ್ತಾನೆ, ಏ ರೋಹಿಣಿ, ಅಪ್ಪ ಎಲ್ಲಿ ಹೋಗಿದ್ದಾರೆ? ಸಾಮಾನ್ಯವಾಗಿ ಎಲ್ಲೂ ಹೋಗುವುದಿಲ್ಲ, ಇವತ್ತು ಎಲ್ಲಿ ಹೋಗಿದ್ದಾರೆ ಎಂದು ಕೇಳಿದ. ರೋಹಿಣಿ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತಳು. ವಿವೇಕನು ಮತ್ತೆ ಕೇಳಿದ, ನಾನೇನೋ ಕೇಳುತ್ತಿರುವೆ ರೋಹಿಣಿ, ರೋಹಿಣಿ ಭಯದಿಂದ ಹೇಳಿದಳು. ಅಪ್ಪ ಎಲ್ಲಿದ್ದಾರೆ ಎಂದು ನನಗೇನು ಗೊತ್ತಿಲ್ಲ. ವಿವೇಕ್ ರೋಹಿಣಿಯನ್ನು ದಿಟ್ಟಿಸಿ ನೋಡುತ್ತಾ, ನಿನಗೆ ಗೊತ್ತಿಲ್ಲವೇ? ಇದರ ಅರ್ಥವೇನು ಎಂದ. ನಾನಿಂದು ಪಕ್ಕದ ಮನೆಯ ರಾಗಿಣಿ ಆಂಟಿಯ ಜೊತೆ ಕಿಟ್ಟಿ ಪಾರ್ಟಿಗೆ ಹೋಗಿದ್ದೆ ಎಂದು ರೋಹಿಣಿ ಉತ್ತರಿಸಿದಳು. ವಿವೇಕ್ ಸಿಟ್ಟಿನಿಂದ ಸಿಡುಕುತ್ತಾ, ಏನ್ ಹೇಳಿದೆ? ಕಿಟ್ಟಿ ಪಾರ್ಟಿಗೆ ಹೋಗಿದ್ಯಾ? ಒಂದು ವಿಷಯ ಚೆನ್ನಾಗಿ ನೆನಪಿಟ್ಟಿಕೋ, ಇಂದು ನನ್ನ ಅಪ್ಪನಿಗೆ ಏನಾದರೂ ಆದರೆ ನಾನು ನಿನ್ನನ್ನು ಸುಮ್ಮನೆ ಬಿಡಲಾರೆ. ಮುಂದೆ ಏನೇನು ನಡೆಯುತ್ತೋ ಅದರ ಜವಾಬ್ದಾರಿ ನೀನೇ ಆಗಿರ್ತಿ. ಇಷ್ಟು ಹೇಳಿ ಅವನು ಅವನ ತಂದೆಯನ್ನು ಹುಡುಕಲು ಹೊರಟ. ಅವನು ನೆರೆಹೊರೆಯವರ ಜೊತೆ ಕೇಳಿದ. ಆದರೆ ಯಾರಿಗೂ ಏನೂ ಗೊತ್ತಿರಲಿಲ್ಲ. ಆದರೆ ದಿನೇಶ್ ಅವರು ಮನೆ ಬಿಟ್ಟು ಹೋದ ವಿಷಯ ತಿಳಿದ ನೆರೆಹೊರೆಯವರಿಂದ ಸತ್ಯ ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಅವರು ರೋಹಿಣಿಯು ತನ್ನ ಮಾವನಿಗೆ ನೀಡುತ್ತಿದ್ದ ಹಿಂಸೆ ಮತ್ತು ಅತ್ಯಾಚಾರವನ್ನು ಅವರು ವಿವೇಕನಿಗೆ ವಿವರಿಸಿ ಹೇಳಿದರು. ದಿನೇಶ್ ಅವರಲ್ಲಿ ಮನೆ ಕೆಲಸ ಮಾಡಿಸುತ್ತಿದ್ದ ವಿಷಯ ಮತ್ತು ವಿವೇಕ್ ಆಫೀಸಿಗೆ ಹೋದ ನಂತರ ದಿನೇಶ್ ಅವರಿಗೆ ರೋಹಿಣಿಯು ಬೈಯುತ್ತಿದ್ದ ವಿಷಯ ಮತ್ತು ಕೆಲವೊಮ್ಮೆ ಹೊಟ್ಟೆಗೆ ಬಿಗಿಯಾಗಿ ಬಟ್ಟೆ ಕಟ್ಟಿ ಹಸಿವಿನಿಂದ ಮಲಗುತ್ತಿದ್ದ ವಿಷಯ ಎಲ್ಲವನ್ನೂ ವಿವರಿಸಿ ಹೇಳಿದರು. ಎಲ್ಲವನ್ನೂ ಕೇಳಿ ವಿವೇಕನಿಗೆ ತಲೆ ಹುಚ್ಚು ಹಿಡಿದಂತಾಯಿತು. ಅವನು ಇರುವಾಗಲೇ ತನ್ನ ಹೆಂಡತಿಯು ಅಪ್ಪನಿಗೆ ಮಾಡುತ್ತಿದ್ದ ಹಿಂಸಾಚಾರವನ್ನು ಕೇಳಿ ಅವನಿಗೆ ನಂಬಲು ಸಾಧ್ಯವಾಗಿರಲಿಲ್ಲ. ಇಷ್ಟೆಲ್ಲ ನಡೆದಿದ್ದರೂ ಇವನಿಗೆ ಯಾವುದೇ ಅರಿವಿರಲಿಲ್ಲ ಎಂದು ಯೋಚಿಸುತ್ತಾ ಅವನು ತಂದೆಯನ್ನು ಹುಡುಕಲು ಹೊರಟ. ತಂದೆಯು ಅಕ್ಕಪಕ್ಕದಲ್ಲಿ ಎಲ್ಲೂ ಸಿಗದಿದ್ದಾಗ ಅವನು ಅವರು ಹಳ್ಳಿಗೆ ಹೊರಟಿರಬಹುದು, ಅವರು ಬಸ್ ನಿಲ್ದಾಣ ಅಥವಾ ರೈಲ್ವೆ ನಿಲ್ದಾಣದಲ್ಲಿ ಇರಬಹುದು ಎಂದುಕೊಂಡ. ಅವನು ನೇರವಾಗಿ ರೈಲ್ವೆ ನಿಲ್ದಾಣಕ್ಕೆ ಹೊರಟ. ಅಲ್ಲಿ ಅವನಿಗೆ ಯಾರೂ ಸಿಗಲಿಲ್ಲ. ತಕ್ಷಣ ಅವನ ಕಾರನ್ನು ಬಸ್ ನಿಲ್ದಾಣಕ್ಕೆ ತಿರುಗಿಸಿದ. ಕಾರಿನಿಂದ ಇಳಿದು ಓಡುತ್ತಾ ಬಸ್ ನಿಲ್ದಾಣದೊಳಗೆ ಹೊರಟ. ಮತ್ತೆ ಅಲ್ಲಿ ಇಲ್ಲಿ ನೋಡಿದ. ಆಗ ಅವನ ಕಣ್ಣು ಅಲ್ಲೇ ಪಕ್ಕದಲ್ಲಿ ಬೆಂಚಿನ ಮೇಲೆ ಕುಳಿತಿದ್ದ ದಿನೇಶ್ ಅವರ ಮೇಲೆ ಹೋಯಿತು. ಅವರು ಕಣ್ಣೀರನ್ನು ಒರೆಸುತ್ತಾ ಸೊಸೆ ನೀಡಿದ ಪೂರ್ತಿಯಾಗಿ ಹಳಸಿದ ರಾತ್ರಿಯ ರೊಟ್ಟಿಯನ್ನು ತಿನ್ನುತ್ತಾ ಕುಳಿತಿದ್ದರು. ಅದನ್ನು ಜಗಿಯುವಾಗ ಎಲ್ಲಾ ಹಲ್ಲು ಉದುರಿ ಹೋಗುವಂತೆ ಭಾಸವಾಗ್ತಿತ್ತು. ಆದರೆ ಹೊಟ್ಟೆ ಹಸಿವಾದಾಗ ಮನುಷ್ಯನು ಕಾಗದವನ್ನು ಸಹ ತಿನ್ನುತ್ತಾನೆ. ಇದು ಹಳಸಿದ ರೊಟ್ಟಿಯಷ್ಟೇ ಅಲ್ಲವೇ ಅಂದುಕೊಂಡು ಅದನ್ನೇ ತಿನ್ನುತ್ತಿದ್ದರು. ಅವರ ಕಣ್ಣಿನಿಂದ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ವಿವೇಕ್ ಅಪ್ಪನನ್ನು ಕಂಡ ತಕ್ಷಣ ಓಡುತ್ತಾ ಅವರ ಬಳಿಗೆ ಹೋದ ಮತ್ತು ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದ. ನನ್ನನ್ನು ಕ್ಷಮಿಸಿಬಿಡಿ ಅಪ್ಪ, ಎಲ್ಲವೂ ನನ್ನದೇ ತಪ್ಪು, ಎಲ್ಲವೂ ನನ್ನಿಂದಲೇ ಆಗಿದೆ. ನನಗೀಗ ಎಲ್ಲದರ ಅರಿವಾಗಿದೆ. ನೀವು ನನಗೆ ಏನೂ ಹೇಳಲಿಲ್ಲ. ಯಾಕಪ್ಪ, ಯಾಕೆ ಹೇಳಲಿಲ್ಲ? ನಿಮಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲವೇ? ಇಲ್ಲ ಮಗನೇ, ಹಾಗೇನೂ ಇಲ್ಲ. ನನಗೆ ನಿನ್ನ ಮೇಲೆ ಪೂರ್ತಿ ನಂಬಿಕೆ ಇದೆ. ಆದರೆ ನಾನು ನನ್ನ ಮಗನ ಸಂಸಾರವನ್ನು ಒಡೆಯಲು ಬಯಸುತ್ತಿರಲಿಲ್ಲ. ನಿನ್ನ ಸಂತೋಷವೇ ನನಗೆ ಎಲ್ಲದಕ್ಕಿಂತಲೂ ಮುಖ್ಯ. ವಿವೇಕ್ ಅವರನ್ನು ಸಮಾಧಾನಪಡಿಸಿ, ಬನ್ನಿ ಅಪ್ಪ, ಮನೆಗೆ ನಡೆಯಿರಿ ಎಂದನು. ದಿನೇಶ್ ಅವರು, ಇಲ್ಲ ಮಗನೇ, ನನಗೆ ನಿನ್ನ ಮೇಲೆ ಯಾವುದೇ ಕೋಪ ಇಲ್ಲ. ಆದರೆ ನಾನು ಮನೆಗೆ ಬರಲು ಸಾಧ್ಯ ಇಲ್ಲ.
ಆದರೆ ವಿವೇಕನು ಅವರನ್ನು ಹೇಗೋ ಸಮಾಧಾನಪಡಿಸಿ ಮನೆಗೆ ಕರೆದುಕೊಂಡು ಬಂದ. ಅಲ್ಲಿ ಎದುರಲ್ಲಿ ರೋಹಿಣಿ ನಿಂತಿದ್ದಳು. ಅವಳ ಪಾಪಗಳು ಇಂದು ಅಂತ್ಯವಾಗಿತ್ತು. ರೋಹಿಣಿಯನ್ನು ನೋಡಿದ ತಕ್ಷಣ ಅವನ ಸಿಟ್ಟು ನೆತ್ತಿಗೇರಿತು. ಅವನು ರಭಸದಿಂದ ನಡೆದು ರೋಹಿಣಿಯ ಬಳಿ ಹೋಗಿ ನಿಂತ. ಅವಳ ಕಪಾಳಕ್ಕೆ ನಾಲ್ಕು ಬಾರಿಸಿದ ಮತ್ತು ಹೇಳಿದ, ನಿನ್ಗೆಷ್ಟು ಧೈರ್ಯ ನನ್ನಪ್ಪನೊಂದಿಗೆ ಈ ರೀತಿ ವರ್ತಿಸಲು? ನಾನು ನಿನಗೆ ನನ್ನ ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ನೀಡಿದ್ದೆ. ಅಲ್ಲದೆ ಹಣ ಉಡಾಯಿಸಲು ಮತ್ತು ಮನೆ ಹಾಳು ಮಾಡುವ ಜವಾಬ್ದಾರಿಯನ್ನಲ್ಲ. ನನ್ನ ಅಮ್ಮ ಹೋದ ನಂತರ ನಾನು ನಿನ್ನ ಬಳಿ ನನ್ನ ಅಪ್ಪನನ್ನು ಚೆನ್ನಾಗಿ ನೋಡಿಕೋ ಎಂದು ಮಾತ್ರವೇ ಹೇಳಿದ್ದೆ. ಆದರೆ ನೀನು ನನ್ನ ಅಪ್ಪನೊಂದಿಗೆ ಎಷ್ಟು ಕೆಟ್ಟದಾಗಿ ವರ್ತಿಸಿರುವೆ. ಈಗಿಂದೀಗ್ಲೇ ನನ್ನ ಮನೆಯಿಂದ ಹೊರಟು ಹೋಗು ಎಂದ. ರೋಹಿಣಿ ಅವನ ಕಾಲಿಗೆ ಬಿದ್ದು ಅಳುತ್ತಾ, ನನ್ನನ್ನು ಕ್ಷಮಿಸಿ ಬಿಡಿ ವಿವೇಕ್, ನಾನು ಇನ್ನು ಮುಂದೆ ಯಾವತ್ತೂ ಇಂಥ ತಪ್ಪು ಮಾಡಲಾರೆ. ನಾನು ನಿಮ್ಮ ಹೆಂಡತಿ, ನಿಮ್ಮನ್ನು ತುಂಬಾ ಪ್ರೀತಿಸುವೆ. ವಿವೇಕ್ ಅವಳನ್ನು ಎಬ್ಬಿಸಿ ಮನೆಯಿಂದ ಹೊರಗಡೆ ತಳ್ಳಿದ. ದಿನೇಶ್ ಅವರು ವಿವೇಕನಿಗೆ ಅರ್ಥ ಮಾಡಿಸಲು ತುಂಬಾ ಪ್ರಯತ್ನಪಟ್ಟರು. ವಿವೇಕ್ ಹೇಳಿದ, ನೋಡು ನಾಚಿಕೆ ಇಲ್ಲದವಳೆ, ನೀನು ಇಷ್ಟೆಲ್ಲ ಹಿಂಸೆ ಮಾಡಿಯೂ ನಿನಗೆ ಕೆಟ್ಟದಾಗುವುದನ್ನು ನೋಡಲು ನನ್ನ ಅಪ್ಪನಿಂದ ಸಾಧ್ಯವಾಗ್ತಿಲ್ಲ. ನೀನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿದ್ದರೆ ನಾನು ಇಷ್ಟೊಂದು ಪ್ರೀತಿಸುವ ನನ್ನ ಅಪ್ಪನನ್ನು ನೀನು ದ್ವೇಷಿಸುತ್ತಿರಲಿಲ್ಲ. ರೋಹಿಣಿಗೆ ಅವಳ ತಪ್ಪಿನ ಅರಿವಾಯಿತು. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ, ಅಪ್ಪ, ವಿವೇಕನಿಗೆ ಹೇಳಿ, ನಾನು ಇನ್ನು ಮುಂದೆ ಯಾವುದೇ ತಪ್ಪು ಮಾಡಲಾರೆ ಎಂದು ಹೇಳಿದಳು. ದಿನೇಶ್ ರೋಹಿಣಿಯನ್ನು ಎಬ್ಬಿಸಿ, ನೋಡು ಮಗಳೇ, ಮನೆ ವಿಷಯವನ್ನು ಮನೆಯ ಒಳಗಡೆ ಇಡಬೇಕು ಹೊರತು ಹೊರಗಡೆ ಅಲ್ಲ. ವಿವೇಕ್, ಕ್ಷಮಿಸಿಬಿಡು ಇವಳನ್ನು. ಅದಲ್ಲದೆ ಮನುಷ್ಯನಿಗೆ ತಪ್ಪಿನ ಪಶ್ಚಾತ್ತಾಪವಾದರೆ ಅವರನ್ನು ಖಂಡಿತವಾಗಿಯೂ ಕ್ಷಮಿಸಬೇಕು. ಇದಕ್ಕೆ ಏನೂ ಹೇಳದೆ ಕೋಣೆ ಬಳಿಗೆ ಹೊರಟು ಹೋದ. ನಿಧಾನವಾಗಿ ಎಲ್ಲವೂ ಸರಿ ಹೋಗುತ್ತೆ ಎಂದು ದಿನೇಶ್ ಅವರು ರೋಹಿಣಿಯನ್ನು ಸಮಾಧಾನ ಪಡಿಸಿದರು ಮತ್ತು ಅವರು ಕೋಣೆಗೆ ಹೊರಟು ಹೋದರು. ಬೆಳಗಾದ ತಕ್ಷಣ ವಿವೇಕನು ಎದ್ದು ನೋಡಿದಾಗ ಅಪ್ಪ ಹೊರಗೆ ಕುಳಿತಿದ್ದರು ಮತ್ತು ಬಿಸಿ ಬಿಸಿಯಾದ ರೊಟ್ಟಿ ಮತ್ತು ಚಹಾವನ್ನು ಕುಡಿಯುತ್ತಿದ್ದರು. ವಿವೇಕ್ ಆಫೀಸಿಗೆ ಹೊರಟು ಹೋದ. ಅಪ್ಪ ಚೆನ್ನಾಗಿದ್ದಾರೆ ಎಂದು ನೋಡಲು ಮಧ್ಯಾಹ್ನ ಊಟದ ಸಮಯಕ್ಕೆ ಮನೆಗೆ ಹಿಂದಿರುಗಿದ. ಮನೆಗೆ ಬಂದು ನೋಡಿದಾಗ ರೋಹಿಣಿ ದಿನೇಶ್ ಅವರ ತಲೆಗೆ ಎಣ್ಣೆ ಸವರುತ್ತಿದ್ದಳು. ಈಗ ಅವಳು ಬದಲಾಗಿದ್ದಳು. ದಿನೇಶ್ ಅವರ ಬಟ್ಟೆ ಬರೆ, ಮಾತ್ರೆ, ಮದ್ದು ಮತ್ತು ಊಟದ ಬಗ್ಗೆ ತುಂಬಾ ಎಚ್ಚರ ವಹಿಸುತ್ತಿದ್ದಳು. ನಿಧಾನವಾಗಿ ವಿವೇಕನು ತನ್ನ ಪತ್ನಿಯ ಬದಲಾದ ವರ್ತನೆಯನ್ನು ಕಂಡು ಅವಳನ್ನು ಕ್ಷಮಿಸಿದ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.